Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಆಂಧ್ರ ಶೈಲಿಯ ಗುತ್ತ ವಂಕಾಯಿ, ಗುತ್ತವಂಕಾಯಿ ಅಂತ ಮಾಡೋಣ. ನಮ್ಮ ಕಡೆ ಇದನ್ನು ಎಣ್ಗಾಯಿ ಅಂತಾರೆ ಕರ್ನಾಟಕಲ್ಲಿ, ಆಂಧ್ರದಲ್ಲಿ ಇದನ್ನು ಗುತ್ತಂಕಾಯಿ ಅಂತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋ ವಿಧಾನವೂ ಬೇರೆ ಇರುತ್ತೆ. ಆಲ್ರೆಡಿ ನಾನು ಉತ್ತರ ಕರ್ನಾಟಕದ ಬದನೆಕಾಯಿ ಎಣ್ಗಾಯಿ ಮಾಡುವ ವಿಧಾನ ತೋರಿಸಿದ್ದೀನಿ. ಇದು ಆಂಧ್ರ ಶೈಲಿಯ ಗುತ್ತಂಕಾಯಿ ಮಾಡೋ ವಿಧಾನ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ರುಚಿಯಾಗೂ ಇರುತ್ತೆ, ಬೇಗನೂ ಆಗುತ್ತೆ. ಇದಕ್ಕೆ ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಹಾಕಿ ಇದಕ್ಕೆ ನೀಲಿ ಬದನೆಕಾಯಿನ ಬಳಸ್ತಾಯಿದ್ದೀನಿ. ಇಲ್ಲಿ ಬದನೆಕಾಯಿನ ಈ ಥರ ನಾಲ್ಕು ಹೋಳಾಗಿ ಕಟ್ ಮಾಡ್ಕೋಬೇಕು. ಸೆಂಟ್ರಲ್ಲಿ ನೀಟಾಗಿ ಚೆಕ್ ಮಾಡಿ ಓಪನ್ ಮಾಡಿ ನೋಡಿ, ಹುಳು ಇದ್ದರೆ ತೆಗೆದಾಕಿ. ಇದಕ್ಕೊಂದು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಬೇಕಾಗುತ್ತೆ. ಇದಕ್ಕೊಂದು ನಾಲ್ಕರಿಂದ ಐದು ಸ್ಪೂನು ಕಡಲೆ ಬೀಜ ಬೇಕಾಗುತ್ತೆ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡು ಮುಕ್ಕಾಲು ಪರ್ಸೆಂಟ್ ಆದಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ಹುಚ್ಚೆಳ್ಳು ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಚೆನ್ನಾಗಿ ಕೆಂಪಾಗಿ ಚಿಟಪಟ ಅಂತ ಸಿಡಿಯೋವರೆಗೂ ಹುರ್ಕೋಬೇಕು. ಇದನ್ನು ಸ್ಟವನ್ನು ಸಿಮ್ಮಲ್ಲೇ ಇಟ್ಕೊಂಡಿರಬೇಕು. ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೋಬೇಕು. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಹಿಡಿಯುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸರ್ ಜಾರಿಗೆ ಹಾಕಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡೋಣ. ಅದಕ್ಕೆ ಒಂದು ಒಣ ಕೊಬ್ಬರಿ ಪುಡಿನೂ ಹಾಕ್ತಾಯಿದ್ದೀನಿ. ಅದು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಕಡಾಯಿ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ಳೋಣ. ಹಚ್ಚಿರೋ ಬದನೆಕಾಯಿನ ಆಯಿಲ್ಗೆ ಡೈರೆಕ್ಟಾಗಿ ಹಾಕ್ಬಿಡೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಹುರಿಬೇಕು ಚೆನ್ನಾಗಿ. ಇದರೊಳಗಡೆ ಮಸಾಲೆ ತುಂಬೂ ಹಾಕ್ಬೋದು. ಇದು ಒಂಥರ ಡಿಫ್ರೆಂಟಾಗಿ ಮಸಾಲೆ ತುಂಬದೇ ಹಾಕಿದ್ದೀನಿ ನಾನು. ಅದು ಸಿಡಿಯುತ್ತೆ. ಸಿಡಿಯೋ ಕಾರಣ ಅದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು ಮೂರು ನಾಲ್ಕು ಸೆಕೆಂಡು ಹಾಗೆ ಬಿಟ್ಟಿದ್ದೆ. ಈಗ ಚೆನ್ನಾಗಿ ನೋಡಿ ಫ್ರೈ ಆಗಿದೆ. ಇದನ್ನು ಇನ್ನೊಂದು ಸರಿ ತಿರುಗಿಸ್ಕೊಂಬಿಟ್ಟು ನೀಟಾಗಿ ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ಮುಚ್ಚೋಣ. ಮತ್ತು ಮೂರಿಂದ ನಾಲ್ಕು ಸೆಕೆಂಡು ಹಾಗೇ ಇರಲಿ. ಅದರಲ್ಲಿ ಏನಾದರೂ ಕಹಿ ಅಂಶ, ಕನೆಯ ಅಂಶ ಇದ್ದರೆ ಹೋಗುತ್ತೆ ಈ ಥರ ಮಾಡೋದ್ರಿಂದನೇ. ಮತ್ತು ಬದನೆಕಾಯಿ ಎಣ್ಗಾಯಿ ಟೇಸ್ಟೂ ಚೆನ್ನಾಗಿರುತ್ತೆ. ಇದಕ್ಕೇ ಚಿಕ್ಕದಾಗಿ ಹಚ್ಚಿರುವಂಥ ಒಂದು ದೊಡ್ಡ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಹಾಕ್ತಾಯಿದ್ದೀನಿ. ಅದು ಒಂದು ಚಿಕ್ಕದಾಗಿ ಹಚ್ಚಿದ್ದೀನಿ. ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದೆರಡು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ.
ಇದಕ್ಕೆ ಒಂದು ಮುಕ್ಕಾಲು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಪೇಸ್ಟು ಅದು ಮುಕ್ಕಾಲು ಚಮಚದಷ್ಟು, ಎರಡನ್ನೂ ಹಾಕಿ ಮತ್ತು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಕಡಿಮೆ ಆಗಲಿ, ಕಡಿಮೆ ಆಗೋವರೆಗೂ ಹುರ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಕಲ್ಲುಪ್ಪು ಹಾಕಬೇಕು ಅಡುಗೆಗೆ, ಒಳ್ಳೆ ಟೇಸ್ಟ್ ಬರುತ್ತೆ. ಇದಕ್ಕೆ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ, ಇದು ನೋಡಿ ಚಕ್ಕೆ ಲವಂಗ ಅಷ್ಟೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ತಾಯಿದ್ದೀನಿ ಕಾಲು ಟೀ ಸ್ಪೂನಷ್ಟು ಹಾಕಿ ಎಲ್ಲನೂ ಅದೇ ಆಯಿಲಲ್ಲೇ ಹುರ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಹುರ್ಕೊಂಡಿದ್ದಾದಮೇಲೆ ಈ ಮಿಕ್ಸಿಗೆ ಹಾಕ್ಕೊಂಡಿರೋ ಅಂಥ ಪೌಡ್ರನ್ನ ಹಾಕೋಣ. ಮಿಕ್ಸ್ ಮಾಡೋದು ಇದು ಹಾಕಿ ಜಾಸ್ತಿ ಹೊತ್ತು ಮಿಕ್ಸ್ ಮಾಡೋಕ್ಕಾಗಲ್ಲ, ಸೀದ್ಬಿಡತ್ತೆ. ಹಾಗಾಗಿ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಅಷ್ಟು ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬದನೆಕಾಯಿ ಚೆನ್ನಾಗಿ ಬೆಂದಿರುತ್ತೆ. ಮಸಾಲೆ ಎಲ್ಲ ಹೊಂದ್ಕೊಂಡು ಗಟ್ಟಿಯಾಗಿ ಆಗಿರುತ್ತೆ. ಇದು ಸ್ವಲ್ಪ ನೋಡಿ ಚೆಕ್ ಮಾಡೋಣ. ಇನ್ನು ಸ್ವಲ್ಪ ಬೇಯಬೇಕು ಬದನೆಕಾಯಿ. ಹಾಗಾಗಿ ನೋಡಿ ಈ ಟೈಮಲ್ಲಿ ಉಪ್ಪು ಖಾರ ಚೆಕ್ ಮಾಡ್ಕೊಬೇಕು. ನೋಡಿ ಚೆಕ್ ಮಾಡಿದೆ, ಸ್ವಲ್ಪ ಕಡಿಮೆ ಅನ್ನಿಸ್ತು. ಇನ್ನೊಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಐದು ನಿಮಿಷಗಳ ಕಾಲ ಮುಚ್ಚಿಟ್ಟಿದ್ದೀನಿ. ಹೈ ಫ್ಲೇಮಲ್ಲಿಟ್ಟು ನೀರೆಲ್ಲ ಸ್ವಲ್ಪ ಹಿಂಗೆ ಹೋಗಿದೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ಎಣ್ಣೆ ತೇಲ್ಕೊಂಬಂದಿದೆ. ಎಣ್ಣೆ ಆಯಿತು. ಎಣ್ಗಾಯಿ ಎಲ್ಲ ಇದು ಗುತ್ತಂಕಾಯಿ, ಆಂಧ್ರ ಶೈಲಿಯ ಗುತ್ತಂಕಾಯಿ ರೆಸಿಪಿ. ತುಂಬಾ ಸುಲಭ ಮಾಡೋದು. ಚಪಾತಿ, ರೊಟ್ಟಿ, ದೋಸೆ ಜೊತೆ ಎಲ್ಲ ತುಂಬ ಒಳ್ಳೆ ಕಾಂಬಿನೇಷನು. ನೋಡಿ ರೆಡಿ ಆಯಿತು. ಒಳ್ಳೆ ಕಲರು, ಒಳ್ಳೆ ಟೇಸ್ಟು ಬಂದಿದೆ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.